ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to Chandana Pradeep Mysuru vlogs. ನಾನು ನಿಮ್ಮ ಚಂದನ. ನಾವೆಲ್ಲಿ ಹೋಗ್ತಾ ಇದ್ದೀವಿ, ಏನು ಇವತ್ತು ವಿಡಿಯೋ ಅಂತ ನಿಮಗೆ ಆಲ್ರೆಡಿ ಗೊತ್ತಾಗಿದೆ, ಯಾಕೆಂದರೆ ತಮ್ಮನೇಲಿ ನೋಡಿದ್ದೀರಾ ಅಂತ ಗೊತ್ತು. ಸೊ ಹೌದು, ನಾವು ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾವ ದೇವಸ್ಥಾನ ಅಂತ ಹೇಳ್ತೀನಿ ಮುಂದೆ. ಪ್ರತಿಯೊಬ್ಬರಿಗೂ ಕೂಡ ಒಂದು ಆಸೆ ಇರುತ್ತೆ, ನಾವು ಒಂದು ಸ್ವಂತ ಮನೆಯನ್ನು ಕಟ್ಟಿಸ್ಬೇಕು ಅಂತ ಅಥವಾ ಸೈಟ್ಗಳನ್ನ ಕೂಡ ತಗೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಯಾವುದೇ ಒಂದು ಕಾರಣದಿಂದ ಅಡ್ಡಿಗಳಾಗ್ತಾ ಇರುತ್ತೆ, ಸೊ ತಗೊಳ್ಳೋಕ್ಕೆ ತೊಂದರೆಗಳಾಗ್ತಾ ಇರುತ್ತೆ. ಸೊ ಅಂಥ ತೊಂದರೆಗಳು ನಮಗೆ ಆಗದೇ ಇರಲಿ, ನಾವು ಆರಾಮಾಗಿ ಒಂದು ಸ್ವಂತ ಮನೆಯನ್ನು ನಾವು ನಮ್ಮದಾಗಿಸ್ಕೋಬೇಕು ಅಂತ ಅಂದ್ಕೊಂಡಿದ್ರೆ, ಸೊ ಯಾವುದೇ ರೀತಿ ನಮಗೆ ಅಡ್ಡಿಗಳಾಗಬಾರ್ದು ಅಂದರೆ, ಸೊ ನಾವು ಈ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಸಂಕಲ್ಪ ಮಾಡಿಕೊಂಡು ಬಂದರೆ ನಾವು ಅಂದುಕೊಂಡಂತೆ ಕನಸಿನ ಸ್ವಂತ ಮನೆಯನ್ನು ಕೂಡ ಕಟ್ಟಿಸ್ಬೋದು. ಸೊ ಆ ಒಂದು ದೇವಸ್ಥಾನಕ್ಕೆ ನಾವಿವತ್ತು ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ನಾವು ಬೆಳಗ್ಗೆನೆ ಒಂದು 9:30 10ಗೆಲ್ಲ ನಾವು ಹೊರಟ್ವಿ. ನಾವು ನಮ್ಮ ಮನೆಯವರು ಹಾಗೆ ನಮ್ಮ ಪಾಪು ಹಾಗೆ ಅಕ್ಕ ಬಾವ ಎಲ್ಲರೂ ಕೂಡ ಹೋಗಿದ್ವಿ. ಸೊ ನಮ್ಮ ಪಾಪು ಕಾರಲ್ಲಂತೂ ತುಂಬಾ ಡ್ಯಾನ್ಸ್ ಮಾಡ್ತಾಯಿದ್ದ, ಯಾಕೆಂದರೆ ಅಪ್ಪು ಸಾಂಗ್ ಬರ್ತಾಯಿತ್ತು. ಅವನಿಗೆ ಅಪ್ಪು ಸಾಂಗ್ ಅಂದರೆ ತುಂಬಾ ಇಷ್ಟ. ಸೊ ಅವನಂತೂ ಎಂಜಾಯ್ ಮಾಡಿಕೊಂಡು ಕಾರಲ್ಲಿ ಬರ್ತಾಯಿದ್ದ. ಈ ದೇವಸ್ಥಾನ ಇರುವುದು ಮಂಡ್ಯ ಜಿಲ್ಲೆಯ KR ಪೇಟೆ ತಾಲೂಕಿನ ಕಲ್ಲಹಳ್ಳಿ ಅನ್ನೋ ಗ್ರಾಮದಲ್ಲಿ ಇರುವಂತಹ ಭೂವರಾಹ ಸ್ವಾಮಿ ದೇವಸ್ಥಾನ. ಸೊ ನಾವಿನ್ನೇನು ದೇವಸ್ಥಾನ ರೀಚ್ ಆದ್ವಿ. ಸೊ ಈ ದೇವಸ್ಥಾನ ಮೈಸೂರಿನಿಂದ 45 ಕಿಲೋಮೀಟರ್ ದೂರದಲ್ಲಿದ್ದು ಬೆಂಗಳೂರಿನಿಂದ 180 ಕಿಲೋಮೀಟರ್ ದೂರದಲ್ಲಿದೆ ಅಂತಲೇ ಹೇಳ್ಬೋದು. ಸೊ ಆಲ್ರೆಡಿ ನಾವು ದೇವಸ್ಥಾನ ರೀಚ್ ಆಗೋ ಅಷ್ಟರಲ್ಲಿ 11, 11:30 ಆಗಿತ್ತು. ಸೊ ಇದು ಎಂಟ್ರೆನ್ಸ್ ಆಗಿರುತ್ತೆ. ಸೊ ನಾವು ಕಾರನ್ನು ಅಲ್ಲೇ ಪಾರ್ಕ್ ಮಾಡಿ ಹೀಗೆ ಎಂಟ್ರೆನ್ಸಲ್ಲಿ ಹೋಗಬೇಕಾಗುತ್ತೆ. ಕಾರ್ ಪಾರ್ಕಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಹಾಗೆ ಇಲ್ಲಿ ತುಂಬಾ ಅಂಗಡಿಗಳು ಕೂಡ ಇದೆ. ಸೊ ದೇವಸ್ಥಾನಕ್ಕೆ ಬೇಕಾಗಿರುವಂಥ ಎಲ್ಲ ಪೂಜೆ ಸಾಮಾನುಗಳು ಕೂಡ ಇಲ್ಲೇ ಸಿಗುತ್ತೆ. ಸೊ ಸಾಧ್ಯವಾದರೆ ನೀವು ಮನೆಯಿಂದನೂ ಕೂಡ ತರ್ಬೋದು. ಇಲ್ಲಿ ತುಂಬಾ ರೇಟ್ ಅಂತ ಅನ್ನಿಸ್ತು ನನಗೆ ಪೂಜೆ ಸಾಮಾನು. ಸೊ 100, 150 ರೂಪಾಯಿ ಈ ರೀತಿ ಎಲ್ಲ ಇರುತ್ತೆ ಪೂಜೆ ಸಾಮಾನು. ಸೊ ನೋಡಿಕೊಂಡು ನೀವು ತಗೊಳ್ಳಿ ಏನು ಬೇಕು ಪೂಜೆ ಸಾಮಾನು. ಸೊ ನಾವಿಲ್ಲಿ ಒಂದು ಅಜ್ಜಿ ಹತ್ರ ಬೇಕಾಗಿರುವಂಥ ಪೂಜೆ ಸಾಮಾನನ್ನ ತಗೊಂಡು ಅಲ್ಲಿಂದ ದೇವಸ್ಥಾನಕ್ಕೆ ಹೋಗಬೇಕಾಗುತ್ತೆ. ಈ ದೇವಸ್ಥಾನಕ್ಕೆ 2500 ವರ್ಷಗಳ ಇತಿಹಾಸವಿದೆ ಅಂತಲೇ ಹೇಳ್ಬೋದು. ಭೂದೇವಿಯು ಸ್ವಾಮಿಯ ಎಡಭಾಗದ ತೊಡೆಯ ಮೇಲೆ ಕೂತಿರುವುದು ಇಲ್ಲಿನ ವಿಶೇಷವಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಮಹಾವಿಷ್ಣುವಿನ ಮೂರನೇ ಅವತಾರವಾದ ಹಿರಣ್ಯಕಶ್ಯಪ ಭೂದೇವಿಯನ್ನು ಸಂರಕ್ಷಿಸುವ ರೂಪದಲ್ಲಿ ನೆಲೆಯೂರಿದ್ದಾನೆ ಈ ದೇವಸ್ಥಾನದಲ್ಲಿ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ತಾ ಇದ್ದೀರಾ, ದೇವಸ್ಥಾನ ಸುತ್ತಮುತ್ತ ನೀರಿನಿಂದನೇ ಕೂಡಿದೆ ಅಂತಲೇ ಹೇಳ್ಬೋದು. ಸೊ ಇದು KRSನ ಹಿನ್ನೀರಿಂದ ನೀರು ಆವರಿಸಿದೆ ಅಂತಲೇ ಹೇಳ್ಬೋದು. ಸೊ ದೇವಸ್ಥಾನ ನೋಡೋಕೆ ತುಂಬಾನೇ ಚೆನ್ನಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಯಾಕೆ ದೇವಸ್ಥಾನಕ್ಕೆ ಹೋಗ್ತಾ ಹೀಗೆ ಹೂವು, ಹಣ್ಣು ಹಾಗೆ ಪೂಜೆ ಸಾಮಾನಾಗಿರ್ಬೋದು, ಕೆಲವೊಂದು ತರಕಾರಿಗಳು ಹೀಗೆ ಮಾರಾಟಕ್ಕೆ ತುಂಬಾನೇ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ನೀವು ಹೋಗ್ತಾ ಏನಾದರೂ ಬೇಕು ದೇವಸ್ಥಾನಕ್ಕೆ ಅಂದರೆ ಇಲ್ಲಿಂದನೇ ಕೂಡ ತಗೊಂಡೋಗ್ಬೋದು. ಸೊ ನೋಡ್ತಾ ಹೋಗಿ ದೇವಸ್ಥಾನ ಹೇಗಿದೆ ಅಂತ.
ನೀವು ನೋಡ್ತಾ ಇದ್ದೀರಾ, ನಾವು ಇವಾಗ ದೇವಸ್ಥಾನದ ಮುಂಭಾಗದಲ್ಲಿ ಇದ್ದೀವಿ. ಸೊ ದೇವಸ್ಥಾನಕ್ಕೆ ಹೋಗ್ತಾ ಹಾಗೆ ಬಲಭಾಗದಲ್ಲಿ ಅಲ್ಲಿ ನಮಗೆ ಪೂಜೆಗೆ ಬೇಕಾಗಿರುವ ಮಣ್ಣು ಕೂಡ ಸಿಗುತ್ತೆ. ಸೊ ನಾವು ಅದನ್ನು ಕವರಿಗೆ ಮೂರಿಡಿಯನ್ನು ಮಣ್ಣನ್ನು ಹಾಕೋಬೇಕಾಗುತ್ತೆ. ಸೊ ಪಕ್ಕದಲ್ಲೇ ಇದೆ. ನಾವು ಈ ಒಂದು ಮಣ್ಣನ್ನು ಮೂರಿಡಿ ತಗೊಂಡು ನಾವು 11 ಸುತ್ತು ಪ್ರದಕ್ಷಿಣೆ ಹಾಕಬೇಕಾಗುತ್ತೆ, ಅಥವಾ ಪೂಜೆಯನ್ನು ಮುಗಿಸಿ ನಾವು 11 ಪ್ರದಕ್ಷಿಣೆಯನ್ನು ಹಾಕಬೇಕು. ಜೊತೆಗೆ ಇಟ್ಟಿಗೆ ಪೂಜೆಯನ್ನು ಮಾಡುತ್ತೀವಿ ಅಂದರೂ ಕೂಡ ನಾವು ಇಟ್ಟಿಗೆನೂ ಅಲ್ಲೇ ಸಿಗುತ್ತೆ. ಸೊ ಅದನ್ನು ತಗೊಂಡು ನಾವು ಪೂಜೆಗೆ ಹೋಗಬೇಕಾಗುತ್ತೆ. ನಾವು ಇವಾಗ ಅಲ್ಲೇ ಸಿಗುವ ಮಣ್ಣನ್ನು ಪೂಜೆಗೆ ತಗೊಂಡೋಗ್ತಾ ಇದ್ದೀವಿ. ಸೊ ಈ ರೀತಿ ಮಣ್ಣನ್ನು ತಗೊಂಡೋಗಿ ಅರ್ಚಕರಿಗೆ ಕೊಟ್ಟರೆ ಅವರು ಅದನ್ನು ಪೂಜೆ ಮಾಡಿ ನಮಗೆ ಕೊಡ್ತಾರೆ. ಸೊ ನಾವು ಆ ಮಣ್ಣನ್ನು ಮನೆಗೆ ತಗೊಂಡೋಗಿ ಒಂದು ಬಿಳಿ ಬಟ್ಟೆಗೆ ಅರಿಶಿನ ಹಚ್ಚಿ ಆ ಮಣ್ಣನ್ನು ಅದರಲ್ಲಿಟ್ಟು ಪ್ರತಿದಿನ ನಾವು ಪೂಜೆ ಮಾಡೋದ್ರಿಂದ ನಾವು ಅಂದುಕೊಂಡಂತೆ ಮನೆಯನ್ನು ಕೂಡ ಕಟ್ಬೋದು. ಆ ಮಣ್ಣನ್ನು ನಂತರ ನಾವು ತುಳಸಿ ಗಿಡಕ್ಕೆ ಹಾಕಿ ನಂತರ ದೇವರ ದರ್ಶನವನ್ನು ಪಡೆಯೋದ್ರಿಂದ ನಾವು ಅಂದ್ಕೊಂಡಂತೆ ಮನೆಯನ್ನು ಕಟ್ಬೋದು. ಜೊತೆಗೆ ಇಟ್ಟಿಗೆಯನ್ನು ಕೂಡ ಪೂಜೆಯನ್ನು ಮಾಡಿ ತಗೊಂಡೋಗ್ತಾರೆ. ಇಟ್ಟಿಗೆಯನ್ನು ಕೂಡ ದೇವರ ಮನೆಯಲ್ಲಿ ಇಟ್ಟು ಈ ರೀತಿ ಪ್ರತಿದಿನ ಪೂಜೆ ಮಾಡೋದ್ರಿಂದ ಸೊ ನಾವು ಅಂದ್ಕೊಂಡಂತೆ ಮನೆಯನ್ನು ಕಟ್ಬೋದು. ಆ ಇಟ್ಟಿಗೆಯನ್ನು ಮನೆ ಕಟ್ಟುವಾಗ ಈಶಾನ್ಯ ದಿಕ್ಕಿನಲ್ಲಿ ಇಟ್ಟು ಮನೆ ಕಟ್ಟೋದ್ರಿಂದ ಒಳ್ಳೆಯದಾಗುತ್ತೆ. ಸೊ ಈ ರೀತಿ ನಾವು ಇಲ್ಲಿ ಬಂದು ಮಣ್ಣು ಅಥವಾ ಇಟ್ಟಿಗೆಗಳನ್ನು ತಗೊಂಡೋಗಿ ಮನೆಗೆ ಪೂಜೆಯನ್ನು ಮಾಡ್ತಾರೆ ಅಂತಲೇ ಹೇಳ್ಬೋದು. ನಾವು ಕೂಡ ಮಣ್ಣನ್ನು ತಗೊಂಡು ಪೂಜೆಯನ್ನು ಮಾಡಿಸಿ ದೇವರ ದರ್ಶನವನ್ನು ಮಾಡಿದ್ವು ಅಂತಲೇ ಹೇಳ್ಬೋದು. ನಾವು ಇವಾಗ ದೇವರ ದರ್ಶನಕ್ಕೆ ಅಂತ ಕ್ಯೂವಲ್ಲಿ ನಿಂತಿದ್ದೀವಿ. ಸೊ ತುಂಬಾ ರಶ್ ಇತ್ತು ದೇವಸ್ಥಾನಕ್ಕೆ ಹೋದಾಗ. ಸೊ ಯಾಕೆಂದರೆ ಇವತ್ತು ಭಾನುವಾರ ಆಗಿತ್ತು. ಸೊ ರಜಾ ದಿನಗಳಲ್ಲಂತೂ ಈ ದೇವಸ್ಥಾನಕ್ಕೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಇಲ್ಲಿ ಪೂಜೆ ಮಾಡಿಸ್ಬೇಕು ಮಣ್ಣು ಅಥವಾ ಇಟ್ಟಿಗೆ ಅಂದರೆ ಆ ಒಂದು ಪೂಜೆಗೆ ಇಲ್ಲಿ 200 ರೂಪಾಯಿ ಆಗುತ್ತೆ. ಸೊ 200 ರೂಪಾಯಿ ಕೊಟ್ಟು ನಾವು ರಶೀದಿನ ತಗೊಂಡು ಇಲ್ಲಿ ಪೂಜೆಯನ್ನು ಮಾಡಿಸ್ಬೇಕು. ಸೊ ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ರಶೀದಿ ಕೊಡ್ತಾ ಇದ್ದಾರೆ ಇಲ್ಲಿ ಅಂತ. ನಾವು ಕೂಡ ಪೂಜೆಯನ್ನೆಲ್ಲ ಮುಗಿಸಿ ದೇವರ ದರ್ಶನವನ್ನು ಮಾಡಿಕೊಂಡು ಹಾಗೆ 11 ಪ್ರದಕ್ಷಿಣೆಯನ್ನು ಮಾಡಿದ್ವಿ. ಸೊ ಅಲ್ಲಿ ಯಾವುದೇ ರೀತಿ ಫೋಟೋ ವೀಡಿಯೋಗಳನ್ನ ತೆಗೆಯೋ ಆಗಿರಲಿಲ್ಲ. ಸೊ ಹಾಗೆ ನಾನು ಹೊರಗಡೆಯಿಂದನೇ ದೇವ್ರದ್ದು ವೀಡಿಯೋನ ಮಾಡ್ಕೊಂಡ್ವಿ. ಸೊ ನಾವು ಸ್ವಲ್ಪ ರೂಲ್ಸ್ ಎಲ್ಲ ಫಾಲೋ ಮಾಡ್ತೀವಿ, ಹಾಗಾಗಿ ಯಾವುದೇ ರೀತಿ ಫೋಟೋನ ವೀಡಿಯೋನ ಅಷ್ಟು ತೆಗಿಲಿಲ್ಲ. ಸೊ ಹೀಗೆ ದೇವರ ದರ್ಶನವನ್ನೆಲ್ಲ ಮಾಡಿಕೊಂಡು ನಾವು ಹೊರಗಡೆ ಬಂದ್ವಿ.
ದೇವಸ್ಥಾನದ ಪಕ್ಕದಲ್ಲಿ ಈ ರೀತಿ ಕಲ್ಲುಗಳನ್ನು ಜೋಡಿಸಿ ಮನಸ್ಸಿನಲ್ಲಿ ನಾವು ಅಂದುಕೊಂಡ ಮನೆಯನ್ನು ಬೇಗ ಕಟ್ಟಿಸಬೇಕೆಂದು ಪ್ರಾರ್ಥಿಸುತ್ತಾ ಕಲ್ಲುಗಳನ್ನು ಜೋಡಿಸುತ್ತಾರೆ. ಸೊ ನಾವು ಕೂಡ ಆ ರೀತಿ ಕಲ್ಲುಗಳನ್ನು ಜೋಡಿಸಿ ಅಲ್ಲಿಂದ ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಹಾಗೆ ನೀರನ್ನು ಕೂಡ ನೋಡೋಣ ಅಂತ ಅಲ್ಲಿಗೆ ಬಂದ್ವಿ. ಸೊ ನಮ್ಮ ಅಕ್ಕನ ಮಗಳು ನೀರಲ್ಲಿ ಆಟ ಆಡಬೇಕು ಅಂತ ಅಂತಿದ್ಲು. ಸೊ ಅಲ್ಲಿಗೆ ಕರ್ಕೊಂಡು ಹೋಗಿದ್ವಿ. ಸೊ ನೀರಲ್ಲಿ ತುಂಬ ಹೊತ್ತು ಆಟ ಆಡ್ಕೊಂಡು ಅಲ್ಲಿಂದ ಬಂದ್ವಿ. ಸೊ ನಮ್ಮ ಪಾಪನೂ ಕೂಡ ನೀರಲ್ಲಿ ಆಟ ಆಡಬೇಕು ಅಂತ ನೋಡ್ತಾ ಇದ್ದ. ಸೊ ಅವನಿಗೂ ಕೂಡ ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಅಲ್ಲಿಂದ ಬಂದ್ವಿ. ಪಾಪು ನೀರಲ್ಲಂತೂ ಸಿಕ್ಕಾಬಟ್ಟೆ ಆಟ ಆಡ್ತಾ ಇದ್ದ. ಸೊ ಅವ್ನು ನೀರನ್ನು ಬಿಟ್ಟು ಬರ್ತಾನೆ ಇರಲಿಲ್ಲ. ಸೊ ನಮ್ಮ ಮನೆಯವರು ಅವನ್ನ ಹಿಡ್ಕೊಂಡು ನೀರಲ್ಲಿ ಆಟ ಆಡಿಸ್ತಾ ಇದ್ರು. ಕೊನೆಗೆ ನಾವು ಅಲ್ಲಿ ಸ್ನಾನ ಮಾಡಿಸಿ ಅವನಿಗೆ ಅಲ್ಲಿಂದ ಕರ್ಕೊಂಬಂದ್ವಿ. ಹಾಗೆಯೇ ದೇವಸ್ಥಾನದಲ್ಲಿ ಯಾವಾಗಲೂ ಕೂಡ ಅನ್ನದಾಸೋಹನೂ ಕೂಡ ನಡೀತಾ ಇರುತ್ತೆ. ನಾವು ಹೋಗಿದ್ದ ದಿನ ವಾಂಗಿಬಾತು ಮತ್ತು ಮೊಸರನ್ನ ಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಪ್ರಸಾದ. ಸೊ ಹಾಗೆ ಅಲ್ಲಿ ನಾವು ಪ್ರಸಾದ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ನನ್ನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.